Bigg Boss Kannada season ಹನ್ನೆರಡು ಶೋನಲ್ಲಿ ಈ ಬಾರಿ ತುಳುನಾಡಿನ ರಕ್ಷಿತಾ ಶೆಟ್ಟಿ ದೊಡ್ಡ ಮಟ್ಟದ ಸೌಂಡ್ ಮಾಡುತ್ತಿದ್ದಾರೆ. ಮುಂಬೈನಲ್ಲಿ ಬೆಳೆದ ರಕ್ಷಿತಾ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆ ಬಳಸಿದ್ದೇ ಜಾಸ್ತಿ. ಈಗ ದೊಡ್ಡ ಮನೆಯಲ್ಲಿ ಅವರು ಕನ್ನಡವನ್ನು ಜಾಸ್ತಿ ಬಳಸಲು ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ಸ್ಪರ್ಧಿಗಳಿಗೆ ಇವರೇ ವಿಲ್ಲನ್ ಆದಂತಿದೆ. ನೆಗೆಟಿವಿಟಿ ಇಟ್ಕೊಂಡು ಒಳಗೆ ಬಂದಂತಹ ಸ್ಪರ್ಧಿಗಳಿಬ್ಬರು ಪಾಸಿಟಿವ್ ಆಗಿ ಹೊರಗಡೆ ಹೋದ ಉದಾಹರಣೆ ಈಗಾಗಲೇ ಇವೆ. ಅವರ ಸಾಲಿಗೆ ರಕ್ಷಿತಾ ಕೂಡ ಸೇರಿಕೊಳ್ಳುತ್ತಾರೆ. ಹೌದು, ರೀಲ್ಸ್ಗಳ ಮೂಲಕವೇ ಜನಪ್ರಿಯತೆ ಪಡೆದ ಮಂಗಳೂರು ಮೂಲದ ಮುಂಬೈ ಹುಡುಗಿ ರಕ್ಷಿತಾ ಶೆಟ್ಟಿ ಆರಂಭದಲ್ಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಬೇರೆ ಯಾರು ಸಿಗ್ಲಿಲ್ವಾ, ಯಾಕೆ ಇವಳನ್ನೇ ಕರೆಸಿದ್ದು ಅಂದವರೆಲ್ಲ ಈಗ ರಕ್ಷಿತಾ ಅವರ ಮಾತಿಗೆ, ಮೆಚುರಿಟಿಗೆ ಹಾಗೂ ಮುಗ್ಧತೆಗೆ ಫಿದಾ ಆಗಿದ್ದಾರೆ. ಕನ್ನಡ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕನ್ನಡ ಚಿತ್ರರಂಗ, ಸೀರಿಯಲ್ ನಟಿಯರೇ ಇರೋದು. ಇವರ ಮಧ್ಯೆ ವಿಭಿನ್ನವಾಗಿರೋದು ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಮತ್ತು ಮಲ್ಲಮ್ಮ. ಹೀಗಾಗಿಯೇ ದೊಡ್ಡ ಮನೆಯ ದೊಡ್ಡವರೆಲ್ಲ ರಕ್ಷಿತಾ ಮತ್ತು ಮಲ್ಲಮ್ಮನ ಮೇಲೆ ಹೆಚ್ಚಾಗಿ ತಿರುಗಿ ಬೀಳುತ್ತಿದ್ದಾರೆ. ಕನ್ನಡ ಮತ್ತು ತುಳು ರೀಲ್ಸ್ ಮಾಡುವ ಮೂಲಕವೇ ಜನಪ್ರಿಯತೆ ಪಡೆದ ಮಂಗಳೂರು ಮೂಲದ ಮುಂಬೈ ಹುಡುಗಿ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಮೊದಲು ಎಂಟ್ರಿ ಕೊಟ್ಟಾಗ ಯಾಕಪ್ಪ ಇವಳನ್ನು ಇಲ್ಲಿಗೆ ಕಳುಹಿಸಿದ್ದು, ಬೇರೆ ಯಾರು ಸಿಗಲಿಲ್ವಾ ಎನ್ನುತ್ತಾ ರಕ್ಷಿತಾಳನ್ನ ಹೇಟ್ ಮಾಡುತ್ತಿದ್ದವರೆಲ್ಲ ಇದೀಗ ರಕ್ಷಿತಾಗೆ ಫ್ಯಾನ್ ಆಗಿದ್ದಾರೆ. ಆರಂಭದಲ್ಲಿ ರಕ್ಷಿತಾಳನ್ನು ಇಷ್ಟಪಡದಿದ್ದವರು ಯಾಕೆ ಇವಳು ಇಲ್ಲಿಗೆ ಬಂದಿದ್ದು ಎಂದು ಕೇಳುತ್ತಿದ್ದ ವೀಕ್ಷಕರು ಇದೀಗ ರಕ್ಷಿತಾ ಶೆಟ್ಟಿಗೆ ಅಭಿಮಾನಿಯಾಗಿದ್ದಾರೆ. ಕಾರಣ ರಕ್ಷಿತಾ ಮೆಚುರಿಟಿ. ಆಕೆ ಮಾತನಾಡುವ ರೀತಿ ಮತ್ತು ಮುಗ್ಧತೆಗೆ ಜನ ಮನ ಸೋತಿದ್ದಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿದ್ದಾರೆ ರಕ್ಷಿತಾ ಅವರು. ಈ ಹಿಂದೆ ಜನ ರಕ್ಷಿತಾ ಶೆಟ್ಟಿಯ ವಿಡಿಯೋಗಳನ್ನು ಶೇರ್ ಮಾಡಿ ಕೇವಲ ಟ್ರೋಲ್ ಮಾಡುತ್ತಿದ್ದರು. ಅದಕ್ಕಾಗಿಯೇ ಆಕೆ ಫೇಮಸ್ ಆಗಿದ್ದಳು. ಆದರೆ ಬಿಗ್ ಬಾಸ್ಗೆ ಬಂದ ನಂತರ ಆಕೆಯ ಮಾತು, ಬುದ್ಧಿವಂತಿಕೆಗೆ ಮೆಚ್ಚಿ ಅಭಿಮಾನಿಗಳಾದವರು ಎಷ್ಟೋ ಜನ ಇದ್ದಾರೆ. ಈಗ ಒಳ್ಳೆಯ ರೀತಿಯಲ್ಲಿ ಸುದ್ದಿಯಲ್ಲಿದ್ದಾರೆ ರಕ್ಷಿತಾ ಅವರು. ಒಟ್ನಲ್ಲಿ ಹೇಳೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ರಕ್ಷಿತಾಳದ್ದೇ ಹವಾ ಆಗಿದೆ. ರಕ್ಷಿತಾ ಅವರು ಈ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಅಡುಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದರು. ಇಂಗ್ಲಿಷ್, ಹಿಂದಿ, ತುಳು, ಕನ್ನಡ ಪದ ಬಳಸಿ ಇವರು ಮಾತನಾಡೋದು ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು. ಇನ್ನು ಇವರ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಕೂಡ ಆರೋಪ ಕೇಳಿ ಬಂದಿತ್ತು. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಗೆ ಹೋಗುವಾಗ ನೆಗೆಟಿವಿಟಿ ಇಟ್ಕೊಂಡು ರಕ್ಷಿತಾ ಒಳಗೆ ಬಂದಿದ್ದರು. ಇನ್ನು ಬಿಗ್ ಬಾಸ್ ಸೀಸನ್ ಹತ್ತರ ಡ್ರೋನ್ ಪ್ರತಾಪ್ ಎಲ್ಲರಿಗೂ ನೆನಪಿದ್ದೇ ಇರ್ತಾರೆ. ಬಿಗ್ ಬಾಸ್ ಮನೆಗೆ ಬರುವಾಗ ನೆಗೆಟಿವಿಟಿ ಇಟ್ಕೊಂಡು ಬಂದು ಹೊರಗಡೆ ಹೋಗುವಾಗ ಪಾಸಿಟಿವ್ ವ್ಯಕ್ತಿಯಾಗಿ ಹೋದ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರು. ಡ್ರೋನ್ ವಿಚಾರದಲ್ಲಿ ಪ್ರತಾಪ್ ಹೇಳಿದ್ದ ಸುಳ್ಳುಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದವು. ಅದಾದ ಬಳಿಕ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಎಲ್ಲರೂ ವಿರೋಧ ಮಾಡಿದ್ದರು. ಪ್ರತಾಪ್ ಒಂದು ಕಡೆಯಾದರೆ ಉಳಿದ ಸ್ಪರ್ಧಿಗಳು ಇನ್ನೊಂದು ಕಡೆಯಾಗಿದ್ದರು. ಪ್ರತಾಪ್ ವಿರುದ್ಧ ಹೋದವರನ್ನು ಕೆಲ ವೀಕ್ಷಕರು ಕೂಡ ಇಷ್ಟಪಡದೆ ಇದ್ದಿದ್ದು ಕೂಡ ಇದೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಗೆ ಬಂದು ಹೋದ ಬಳಿಕ ಪ್ರತಾಪ್ ಅವರನ್ನು ವೀಕ್ಷಕರು ನೋಡುವ ರೀತಿ ಬೇರೆಯೇ ಆಯ್ತು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ.
ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ನಾಲ್ಕು ಶೋನಲ್ಲಿ ಪ್ರಥಮ್ ಅವರು ಪ್ರತಿ ವಾರ ಎಲಿಮಿನೇಷನ್ಗೆ ನಾಮಿನೇಟ್ ಆಗಿದ್ದರು. ಎಲ್ಲರೂ ಪ್ರಥಮ್ರಿಂದ ಕಿರಿಕಿರಿ ಅನುಭವಿಸಿ ಈ ವಾರವಾದರೂ ಅವರು ಎಲಿಮಿನೇಟ್ ಆಗಲಿ ಅಂತ ಬಯಸಿದ್ದು ಕೂಡ ಉಂಟು. ಆದರೆ ಅದೇ ಪ್ರಥಮ್ ಪ್ರೇಕ್ಷಕರ ಮನಸ್ಸನ್ನ ಗೆದ್ದು ಟ್ರೋಫಿ ಕೂಡ ಗೆದ್ರು. ಈಗ ರಕ್ಷಿತಾ ಅವರು ಕೂಡ ಡ್ರೋನ್ ಪ್ರತಾಪ್ ಹಾಗೂ ಪ್ರಥಮ್ ಅವರ ದಾರಿಯನ್ನೇ ಹಿಡಿಯುತ್ತಿದ್ದಾರೆ ಅಂತ ವೀಕ್ಷಕರು ಊಹಿಸುತ್ತಿದ್ದಾರೆ. ಹೌದು, ಪ್ರಥಮ್ ಹಾಗೂ ಡ್ರೋನ್ ಪ್ರತಾಪ್ ಅವರು ನೆಗೆಟಿವಿಟಿ ಇಟ್ಕೊಂಡು ಹೊರಗಡೆ ಬರುವಷ್ಟರಲ್ಲಿ ವೀಕ್ಷಕರ ಪ್ರೀತಿ ಪಡೆದರು. ಅದರಂತೆ ರಕ್ಷಿತಾ ಶೆಟ್ಟಿ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟು ಕನ್ನಡ ಭಾಷೆಯಲ್ಲಿ ಮಾತನಾಡುತ್ತಿದ್ದಾರೆ. ಇದು ವೀಕ್ಷಕರಿಗೆ ಇಷ್ಟ ಆಗಿದೆ. ಒಳ್ಳೆಯ ರೀತಿಯಲ್ಲಿ ಆಟ ಆಡುತ್ತಿರುವ ರಕ್ಷಿತಾ ಅವರು ಈ ಬಾರಿ ಟ್ರೋಫಿ ಗೆದ್ದರೂ ಕೂಡ ಆಶ್ಚರ್ಯವಿಲ್ಲ ಅಂತ ಹೇಳ್ತಿದ್ದಾರೆ ವೀಕ್ಷಕರು. ಹೌದು, ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಲ್ಲಿ ನ್ಯಾಯ ಧರ್ಮ ಅನ್ನುವುದರ ಜೊತೆಗೆ ಸಖತ್ ಬುದ್ಧಿವಂತಿಕೆಯಿಂದ ಆಟ ಆಡುತ್ತಿದ್ದಾರೆ. ಇದು ವೀಕ್ಷಕರಿಗೆ ಇಷ್ಟ ಆಗಿದೆ. ಮುಂದಿನ ದಿನಗಳಲ್ಲಿ ಇವರು ಹೇಗೆ ಆಟ ಆಡಲಿದ್ದಾರೆ ಎಂದು ಕಾದು ನೋಡಬೇಕಿದೆ. ಇನ್ನು ಬಿಗ್ ಬಾಸ್ ಮೂಲಕ ರಕ್ಷಿತಾ ಶೆಟ್ಟಿ ಅವರು ಒಂದಿಷ್ಟು ಜನಪ್ರಿಯತೆ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಯಾವ ರೀತಿ ಚಿತ್ರರಂಗದಲ್ಲಿ ಮುಂದುವರಿಯಲಿದ್ದಾರೆ ಎಂದು ಕಾದು ನೋಡಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ರಕ್ಷಿತಾ ಶೆಟ್ಟಿ ಅವರ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.